ಜೀವನವನ್ನು ಮುಡಿಪಾಗಿತ್ತು ಅದರೊಳಗೆ ಬಿದ್ದು ಒಳ್ಳೆ ಒದ್ದಾಡ್ತಾ ಇದ್ದಾನೆ. ಆದ್ರ ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವವರು. ಇನ್ನು ಹನ್ನೆರಡು ತಾಸು ರಾತ್ರಿ ಆತಂದ್ರೆ ಮನುಷ್ಯ ಏನಾಗಕತ್ತೈತಿ ಅಂತ ಅಂದ್ರೆ ಇನ್ನು ಹನ್ನೆರಡು ತಾಸು ಎತ್ತರಾಗಿ ವ್ಯರ್ಥ ಮಾಡಾಕತ್ತಾನ ಅಂತ ಅಂದ್ರೆ ವ್ಯಸನಕ್ಕೆ ತನ್ನ ತನ್ನನ್ನು ತಾ ಬಲಿ ಮಾಡ್ಕೊತಾನ. ಒಂದು ಕಾಮ ಕ್ರೋಧ ಲೋಭ ಮೈ ಒಳಗ ತುಂಬಿಕೊಂಡು ತನ್ನನ್ನು ತಾವು ತೆವಲಿಗೆಗೋಸ್ಕರ ಅದನ್ನ ಜೀವನವನ್ನು ವ್ಯರ್ಥ ಮಾಡಾಕತ್ತಾನ. ಅದಕ್ಕಾಗಿ ದೇ ಅಕ್ಕ ಮಹಾದೇವಿಯರು ಹೇಳಾಕತ್ತಾರ, ನೋಡು ಹನ್ನೆರಡು ತಾಸು ನಿನ್ನ ವ್ಯಸನಕ್ಕೆ, ನಿನ್ನ ಸ್ವಂತ ಸ್ವಾರ್ಥ ಜೀವನಕ್ಕೆ ನೀನು ವ್ಯರ್ಥ ಮಾಡಾಕತ್ತೀಯ. ಇನ್ನು ಹನ್ನೆರಡು ತಾಸು ರಾತ್ರಿ ಆಯ್ತು ಅಂತ ಅಂದ್ರೆ ವ್ಯಸನಕ್ಕೆ ನೀನು ಮುಡಿಪಾಗಿಡಾಕತ್ತೀಯ, ತನ್ನ ಕಾಮದ ಒಂದು ಜೀವನಕ್ಕೆ ವ್ಯರ್ಥವನ್ನು ಮಾಡಾಕತ್ತೀಯ. ಆದ್ರ ಅಗಸ ನೀರೊಳಗಿದ್ದು ಬಾಯ ಆರಿ ಸತ್ತಂತೆ. ಅಗಸ ಇರ್ತಾನಂತ. ಅಗಸ ಅಂದ್ ಗೊತ್ತಲ್ಲವ ಯಾರು ಅಗಸ ಅಂದ್ರ? ಬಟ್ಟೆ ತೊಳೆಯರು ನೀರೊಳಗ ಮಡಿವಾಳ್ರು ಅಂತಿರು. ಅಗಸ ನೀರೊಳಗೆ ಇದ್ದು ಬಾಯಾರಿ ಸತ್ತಂತೆ. ಒಬ್ಬ ಯಾವನ ನೀರೊಳಗಿದ್ನಂತ, ನೀರೊಳಗಿದ್ದು ಸೊಂಟ ಮಠ ನೀರೊಳಗಿದ್ಕೊಂಡು ಬಟ್ಟೆಯನ್ನು ತೊಳಿತಿರ್ತಾನಂತ. ತೊಳೆಯುವಾಗ ಮಠ ಮಠ ಮಧ್ಯಾಹ್ನ ಇತ್ತಂತ, ಬಿಸಿಲು ಬೀಳಾಕತ್ತಿತ್ತಂತ. ಬಿಸಿಲು ಬೀಳ ಹೊತ್ತಿಗೆ ಆ ಬಿಸಿಲಿನೊಳಗ ಬಾಯಾರಿಕೆ ಆಕತ್ತಂತ. ಬಾಯಾರಿಕೆ ಆದಾಗ ಆ ಅಗಸ ವಿಚಾರ ಮಾಡ್ತಾನ, ನೀರು ಬೇಕು ನೀರು ಬೇಕು, ಕುಡಿಯಾಕ ನೀರು ಬೇಕು, ಬಳಲ್ತಾ ಇರ್ತಾನಂತ. ಆದ್ರ ಆ ಅಗಸನಿಗೆ ಪ್ರಜ್ಞೆ ಇಲ್ಲ. ನಾನು ನೀರೊಳಗೆ ನಿಂತೇನಿ, ನೀರೊಳಗೆ ಇದ್ಕೊಂಡು ನಾನು ನೀರು ಅವನು ಕುಡಿಬೋದು ಅನ್ನೋದು ಪ್ರಜ್ಞೆ ಇಲ್ಲ. ಆದ್ರೆ ಅವ ಏನ್ ಮಾಡ್ತಾನ ಅಂತ ಅಂದ್ರೆ ನೀರು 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 ಅಂತ ಅಂದು ಆ ನೀರೊಳಗೆ ಇದ್ದು ಅಲ್ಲೇ ಬಿದ್ದು ಸಾಯ್ತಾನಂತ. ಹಂಗ ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ನಮ್ಮ ಜನ ಏನ್ ಮಾಡಾಕತ್ತಾರೋ ಅಂತ ಅಂದ್ರೆ ತಾವು ಏನು ಅನ್ನೋದು ತಮ್ಮ ಒಳಗನೆ ಇದೆ. ಯಾರನ್ನು ಕಾಣಬೇಕು, ನಾವು ಏನು ಮಾಡಬೇಕು ಅನ್ನೋ ಪ್ರಜ್ಞೆ ನಮ್ಮ ಒಳಗಿಟ್ಕೊಂಡು ನಾವು ಏನು ಮಾಡಾಕತ್ತೇವೆ ಅಂತ ಅಂದ್ರೆ ಕಾಣಲಾರದಕ್ಕೆ ನಾವು ಹುಡ್ಕಾಡಕತ್ತೇವಿ, ನಮ್ಮೊಳಗೆ ಐತಿ. ಅದಕ್ಕೆ ಹೇಳ್ತಾರೆ, ತಮ್ಮೊಳಗಿದ್ದ ಮಹಾಗಣವನ್ನು ಮಹಾಗಣವ ನರಿಯರು ಚನ್ನ ಮಲ್ಲಿಕಾರ್ಜುನ. ನಮ್ಮ ಜನ ಏನಾಗಾಕತ್ತಾರಂತ ಅಂದ್ರೆ ತಾವು ವ್ಯಸನಕ್ಕೆ ಹಸನಕ್ಕೆ ಎಲ್ಲ ಸಮಯವನ್ನು ವ್ಯರ್ಥ ಮಾಡಾಕತ್ತಾರ. ಹೆಂಗ ಅಗಸ ನೀರೊಳಗಿದ್ದು ಬಾಯಾರಿ ಸಾಯ್ತಾನಲ್ಲ, ಹಂಗ ನಮ್ಮ ಜನ ತನ್ನೊಳಗಿದ್ದ ಮಹಾ ಚೈತನ್ಯವನ್ನು ಕಂಡುಕೊಳ್ತಾ ಇಲ್ಲ. ಬರೀ ಅವರ ಜೀವನವನ್ನು ಎದಕ್ಕೆ ವ್ಯರ್ಥ ಮಾಡಾಕತ್ತಾರ ಅಂತ ಅಂದ್ರೆ ಸ್ವಾರ್ಥಕ ಜೀವನಕ್ಕಾಗಿ, ವ್ಯಸನಕ್ಕಾಗಿ, ತನ್ನ ಕಾಮದ ತೆವಲಿಗಾಗಿ ಜೀವನವನ್ನು ವ್ಯರ್ಥ ಮಾಡಾಕತ್ತಾನ. ಆದ್ರ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ತನ್ನೊಳಗಿರುವಂತಹ ಶಿವಶಕ್ತಿ ಶಿವಚೈತನ್ಯ ಐತಿ, ಅದನ್ನು ಕಂಡುಕೊಳ್ಕೋಬೇಕನ್ನೋದು ಯಾವ ಜನರು ವಿಚಾರ ಮಾಡಂಗಿಲ್ಲ. ಅದಕ್ಕಾಗಿ ಹೇಳ್ತಾರ, ಮಹಾತ್ಮರ ಜಯಂತಿ ನಾವು ಆಚರಿಸ್ತಾ ಇದ್ದೇವೆ ಅಂತ ಅಂದ ಕಾರಣ ಏನು ಅಂತ ಅಂದ್ರೆ ಸಾಂಬ ಜೈ ನಮ ಪರಾಪತೇಶ್ವರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ. Shri ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
Shri ಗುರು ಬಸವಲಿಂಗಾಯ ನಮಃ.
Shri ಗುರು ಬಸವಲಿಂಗಾಯ ನಮಃ.
Shri ಗುರು ಬಸವಲಿಂಗ.
ಹಲೋ, ಓಂ Shri ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ನಂದಿಕೋಲ್ಮಠ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿಯೂ ಕೂಡ ಕೇಳ್ಕೊಳ್ತೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜರುಗ್ತಾ ಇರತಕ್ಕಂತಹ ಶ್ರೀಮಠದ ಜಾತ್ರೆ ಹಾಗೂ ಹಾನಗಲ್ಲ ಕುಮಾರ ಶಿವಯೋಗಿಗಳ ಒಂದು ನೂರ ಐವತ್ತೇಳನೇ ಜಯಂತಿಯ ನಿಮಿತ್ತವಾಗಿ ನಡೀತಾ ಇರತಕ್ಕಂತಹ ಈ ವರ್ಷದ ಕೊನೆಯ ದಿನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳು ಓಲೆಮಠ ಜಮಖಂಡಿಯವರು ವಹಿಸಿಕೊಳ್ಬೇಕೆಂದು ಕೇಳ್ಕೊಳ್ತಾ, ಇನ್ನುಳಿದ ಪೂಜ್ಯರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿಯೂ ಕೂಡ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತಾ, ಅದೇ ರೀತಿ ಎಲ್ಲ ಅತಿಥಿಗಳು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ಎಲ್ಲ ಅತಿಥಿಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಮಠದ ಜಾತ್ರೆ ಹಾಗೂ Shri ಹಾನಗಲ್ಲ ಕುಮಾರ ಶಿವಯೋಗಿಗಳ ಒಂದು ನೂರ ಐವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತ ಕಳೆದ ಬುಧವಾರ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ಚಾಲನೆಗೊಂಡಿತು. ಅದನ್ನು ಗ್ರಾಮದ ಹಿರಿಯರಾದ Shri ರಾಮಣ್ಣ ಸಿದ್ದಪ್ಪ ಮಾಳಗೌಡವರು ನೆರವೇರಿಸಿಕೊಡರು ಕೊಟ್ಟರು. ನಂತರ ಅದೇ ಬುಧವಾರದಿಂದ ಪ್ರತಿದಿನ ಸಾಯಂಕಾಲ Shri ಶರಣ ಚರಿತಾಮೃತ ಎಂಬ ವಿಷಯದಡಿ ಪ್ರತಿದಿನ ಒಬ್ಬೊಬ್ಬ ಶರಣರ ಚರಿತೆಯನ್ನು ಕುರಿತು ಸುಕುಮಾರ ಯೋಗಾಶ್ರಮ ಕುಲವಳ್ಳಿ ತಾಲೂಕು ಚನ್ನಮ್ಮ ಕಿತ್ತೂರಿನಿಂದ ಪೂಜ್ಯರ ಅಪ್ಪಣೆಯ ಮೇರೆಗೆ ಆಗಮಿಸಿದ Shri ಓಂ ಗುರುಜಿಯವರು ಪ್ರವಚನವನ್ನು ನೀಡುತ್ತಾ ಬಂದಿದ್ದಾರೆ. ಜೊತೆಗೆ ರುದ್ರೇಶ್ ಜಾನ್ಮಟ್ಟಿಯವರು ಮತ್ತು ಶಂಕರಯ್ಯ ಹಿರೇಮಠ್ ಹಿಡ್ಕಲ್ ಅವರು ಕೂಡ ಸಂಗೀತ ಸೇವೆಯನ್ನು ನೀಡುತ್ತಾ ಬಂದಿದ್ದು, ಇಂದು ಈ ವರ್ಷದ ಪುರಾಣದ ಸಮಾರೋಪ ಸಮಾರಂಭ ಜರುಗ್ತಾ ಇದ್ದು, ಜೊತೆಗೆ ಶರಣಶ್ರೀ ಪ್ರಶಸ್ತಿ ಪುರಸ್ಕಾರವೂ ಕಾರ್ಯಕ್ರಮವೂ ಕೂಡ ಜರುಗ್ತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪೂಜ್ಯರನ್ನು ಅತಿಥಿಗಳೆಲ್ಲರನ್ನ ಎಲ್ಲರನ್ನ ಸ್ವಾಗತಿಸಬೇಕೆಂದು ಜಿ ಎಚ್ ಮುಪ್ಕಾರ್ ಸರ್ ಅವರಲ್ಲಿ ಕೇಳ್ಕೊಳ್ತೀನಿ.
Shri ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುದೇವ ಮಹೇಶ್ವರ Shri ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ Shri ಗುರುವೇ ನಮಃ. ಓಂ Shri ಗುರು ಬಸವಲಿಂಗಾಯ ನಮಃ. Shri ಪರಮಪೂಜ್ಯ Shri ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ನಿರುಪಾಧೀಶ ಮಹಾಸ್ವಾಮಿ ಪೂಜ್ಯರಿಗೆ ಅಡಿದಾವರಗಳಲ್ಲಿ ಭಕ್ತಿಪೂರ್ವಕವಾದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರತಿ ಸಲದಂತೆ ಈ ಸಲವು ಮಠದಲ್ಲಿ ಹಾನಗಲ್ ಕುಮಾರೇಶ್ವರರ ಒಂದೂರ ಐವತ್ತೇಳನೆಯ ಜಯಂತ್ಯೋತ್ಸವ ಆಚರಣೆಯ ಸಮಾರಂಭ ಈ ನಿಮಿತ್ತವಾಗಿ ಶರಣ ಚರಿತ್ರಾಮೃತ ಪ್ರವಚನ ಹಮ್ಮಿಕೊಂಡಿದ್ದು, ಈ ದಿನ ಪುರಾಣ ಪ್ರವಚನದ ಮಂಗಲ ಸಮಾರೋಪ ಸಮಾರಂಭ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಕಲ ಮಹಾತ್ಮರ ಅಡಿದಾವರಗಳಲ್ಲಿ ದೀರ್ಘದಂಡ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳು ಓಲೆಮಠ್ ಜಮಖಂಡಿ ಇವರ ಅಡಿದಾವರಗಳಲ್ಲಿ ಭಕ್ತಿಪೂರ್ವಕವಾದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಪರಮಪೂಜ್ಯರ ಅಡಿದಾವರಗಳಲ್ಲಿ ಶ್ರೀಮಠದ ಪರವಾಗಿ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಪೂಜ್ಯರಿಗೆ Shri ಗುರುಪಾದ ಅಪ್ಪಂಗಳವರು ಗೌರವಾರ್ಪಣೆಯನ್ನು ಸಲ್ಲಿಸಬೇಕೆಂದು ಭಕ್ತಿಪೂರ್ವಕವಾಗಿ ಗುರುಪಾದ ಅಪ್ಪಂಗಳವರಲ್ಲಿ ಕೇಳ್ಕೊಳ್ತೇನೆ.
ಅಧ್ಯಕ್ಷಸ್ಥಾನ ವಹಿಸಿರುವ ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಪ್ರಭುಮಹಾಸ್ವಾಮಿಗಳು ವಿರಕ್ತಮಠ ಚಿಮ್ಮಡ್ ಇವರ ಅಡಿದಾವರಗಳಲ್ಲಿ ಭಕ್ತಿಪೂರ್ವಕವಾದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ತಮ್ಮೆಲ್ಲರ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಪೂಜ್ಯರಿಗೆ ಗುರುಪಾದ ಅಪ್ಪಂಗಳವರು ಗೌರವಾರ್ಪಣೆಯನ್ನು ಸಮರ್ಪಿಸಬೇಕೆಂದು ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತೇವೆ.
ನಮ್ಮ ಸ್ವಾಮಿಗಳು ಹೆಂಗೆ ಮಾಡ್ಬೇಕು?
ಸ್ವಾಗತ ಮಾಡ್ರಿ, ಮಾಲಾರ್ಪಣೆ
ಅಲ್ಲ, ಇವ್ರದ್ದು
ಅವ್ರದ್ದು ಸ್ವಾಗತ ಮಾಡ್ತಾರೆ.
ಈ ಸಮಾರಂಭದ ನೇತೃತ್ವ ವಹಿಸಿರುವ ಸಮಾರಂಭದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಎಂ ಎ ಅಡವಿ ಸಿದ್ದೇಶ್ವರ ಮಠ ಯಲ್ಲಟ್ಟಿ ಹಾಗೂ ಮರೆಗುದ್ದಿ ಇವರ ಅಡಿದಾವರಗಳಲ್ಲಿ ಭಕ್ತಿಪೂರ್ವಕವಾದ ಶಿರಸಾಷ್ಟಾಂಗ ಪ್ರಣಾಮಗಳು. ಇವರನ್ನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸುಸ್ವಾಗತ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಹಿರಿಯರಾದ ಬಸಪ್ಪ ಜಳಕಿಯವರು ಪೂಜ್ಯರಿಗೆ ಮಾಲಾರ್ಪಣೆಯನ್ನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ.
ಶ್ರೀಮಠದ ವತಿಯಿಂದ ವಿತರಿಸಲಾಗುತ್ತಿರುವ ಶರಣಶ್ರೀ ಪ್ರಶಸ್ತಿ ಪುರಸ್ಕಾರ ಪಡೆಯುತ್ತಿರುವ ಪ್ರೊಫೆಸರ್ ಪ್ರಿನ್ಸಿಪಾಲ್ ಶ್ರೇಷ್ಠ ಶರಣ ಸಾಹಿತಿ ಶರಣಜೀವಿಗಳೂ ಆಗಿರತಕ್ಕಂಥ Shri ಮಲ್ಲಿಕಾರ್ಜುನ ಯಾಳವಾರ್ ಸರ್ ಅವರನ್ನು ಶ್ರೀಮಠದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಮನವ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಅವರಿಗೆ ಗ್ರಾಮದ ಹಿರಿಯರಾದ Shri ಲಕ್ಷ್ಮಣ್ ಕಿತ್ತೂರ್ ಅವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ಕೇಳ್ಕೊಳ್ತೇವೆ.
ಶ್ರೇಷ್ಠ ಶರಣ ಜೀವಿಗಳು ಅಷ್ಟೇ ಅಲ್ಲ, ಶ್ರೇಷ್ಠ ಸಾಹಿತಿಗಳು ಡಾಕ್ಟರ್ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಕಟ್ಟಿಗೆ ಮಠ ಸರ್ ಅವರನ್ನು ಶ್ರೀಮಠದ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಮನವ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಕಟ್ಟಿಗೆಹಳ್ಳಿ ಮಠ ಸರ್ ಅವರಿಗೆ ಗುರುಪಾದ ಪಂಗಳವರು ಗೌರವ ಅರ್ಪಣೆಯನ್ನ ಮಾಡೋದ್ರ ಮೂಲಕ ಆಶೀರ್ವದಿಸಬೇಕೆಂದು ಪೂಜ್ಯರಲ್ಲಿ ಕೇಳ್ಕೊಳ್ತೇನೆ.
ಶ್ರೇಷ್ಠ ಶರಣಜೀವಿಗಳು ಹಾಗೂ ಅತ್ಯಂತ ಆತ್ಮೀಯರು ಆಗಿರ್ತಕ್ಕಂಥ ಡಾಕ್ಟರ್ ಜಿ I Nandikol ಮಠರು ಬಾಗಲಕೋಟ್ ಇವರನ್ನು ಶ್ರೀಮಠದ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಮನವ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ನಂದಿಕೋಲ್ಮಠ ಸರ್ ಅವರಿಗೆ ಪೂಜ್ಯ ಗುರುಪಾದ ಪಂಗಳವರು ಆಶೀರ್ವಾದ ರೂಪದಲ್ಲಿ ಸನ್ಮಾನಿಸಬೇಕೆಂದು ಕೇಳ್ಕೊಳ್ತೇವೆ.
ಶ್ರೇಷ್ಠ ಜೀವಿಗಳು ಹಾಗೂ ಸಾಹಿತಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ Shri ಶಿವಾನಂದ್ ಸರ್ ದಾಶ ಇವರು ರಬಕವಿ ಇವರನ್ನು ಸಹ ಶ್ರೀಮಠದ ಪರವಾಗಿ ತಮ್ಮೆಲ್ಲ ಪರವಾಗಿ ಹೃದಯ ತುಂಬಿ ಮನಮ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ದಾಶಾಳ್ ಸರ್ ಅವರಿಗೂ ಕೂಡ ಪೂಜ್ಯ ಗುರುಪಾದ ಪಂಗಳವರು ಆಶೀರ್ವಾದ ರೂಪದಲ್ಲಿ ಸನ್ಮಾನಿಸಬೇಕೆಂದು ಪೂಜ್ಯರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಕಳೆದ ಹಲವಾರು ದಿವಸಗಳಿಂದ ನಮಗೆಲ್ಲರಿಗೂ ಆಧ್ಯಾತ್ಮದ ಮನಸ್ಥಾನವನ್ನು ಉಣಬಡಿಸಿರ್ತಕ್ಕಂಥ ಶ್ರೇಷ್ಠ ಜೀವಿಗಳು ಆಗಿರ್ತಕ್ಕಂಥ ಶರಣ ಪ್ರಚಾಮೃತ ಪ್ರವಚನ ನೀಡಿರ್ತಕ್ಕಂಥ Shri ಓಂ ಗುರೂಜಿಯವರು ನವಕುಮಾರ ಯೋಗಾಶ್ರಮ ಕುಲಹಳ್ಳಿ ತಾಲೂಕು ಚನ್ನಮ್ಮನ ಕಿತ್ತೂರು ಇವರನ್ನು ಶ್ರೀಮಠದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಮನವ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಇವರಿಗೂ ಕೂಡ ಪೂಜ್ಯರಿಂದ ಆಶೀರ್ವಾದ ರೂಪದಲ್ಲಿ ಪೂಜ್ಯರಿಂದ ಆಶೀರ್ವಾದ.
ಎಲ್ಲ ವಿದ್ಯೆಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯೆ ಸಂಗೀತ ವಿದ್ಯೆ. ಹಲವಾರು ದಿವಸಗಳಿಂದ ತಮ್ಮ ಸಂಗೀತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶರಣಜೀವಿ Shri ರುದ್ರೇಶ್ ಜಾನ್ಮಟ್ಟಿ ಇವರನ್ನು ತಮ್ಮೆಲ್ಲ ಪರವಾಗಿ ಶ್ರೀಮಠದ ಪರವಾಗಿ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಅವರಿಗೂ ಕೂಡ ಪೂಜ್ಯರಿಂದ ಆಶೀರ್ವಾದ.
ಕಳೆದ ಹಲವಾರು ದಿವಸಗಳಿಂದ ತಬಲಾ ಸೇವೆಯನ್ನು ನೀಡಿರ್ತಕ್ಕಂಥ ಶಂಕರಯ್ಯ ಹಿಡಿಕಲ್ ಮದರ್ಕಂಡಿ ಇವರನ್ನು ಶ್ರೀಮಠದ ಪರವಾಗಿ ತಮ್ಮೆಲ್ಲ ಪರವಾಗಿ ಹೃದಯ ತುಂಬಿ ಮನವ ತುಂಬಿ ಭಾವ ತುಂಬಿ ಆದರಣೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಅವರಿಗೂ ಕೂಡ ಪೂಜ್ಯರಿಂದ ಆಶೀರ್ವಾದ. ಪೂಜ್ಯರು ಆಶೀರ್ವಾದ ರೂಪದಲ್ಲಿ ಅವರನ್ನು ಸನ್ಮಾನಿಸಬೇಕೆಂದು ಪೂಜ್ಯರಲ್ಲಿ ಕೇಳ್ಕೊಳ್ತೇನೆ. ಜೊತೆಗೆ ಇವತ್ತು ಸಂಗೀತ ಸೇವೆಯನ್ನು ನೀಡತಕ್ಕಂಥ ಇನ್ನೋರ್ವ ಹಿರಿಯರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಹುಲ್ಯಾಳ ಗ್ರಾಮದವರು, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ Shri ಶಂಕರ್ ಕಿತ್ತೂರ್ ಅವರು ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಸ್ವಾಗತಿಸಿಕೊಳ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ. ಸ್ವಾಗತ ಕಾರ್ಯವನ್ನು ನಡೆಸಿಕೊಟ್ಟ Shri ಜಿ ಎಚ್ ಮುಪಾರ್ ಸರ್ ಅವರಿಗೆ ಧನ್ಯವಾದಗಳು.
ದೇಹ ಶುದ್ಧಿ, ನಡೆ ಶುದ್ಧಿ, ನುಡಿ ಶುದ್ಧಿ, ಮನಃಶುದ್ಧಿ ಇವುಗಳನ್ನು ಸಾಧಿಸಲು ನೆರವಾಗುವುದೇ ಧರ್ಮ ಅಂತಕ್ಕಂಥದ್ದು. ಈ ಧರ್ಮದಿಂದಲೇ ಜೀವನ ಸಾಗಿಸಲು ಅನುವು ಮಾಡಿಕೊಟ್ಟು ನಮ್ಮೆಲ್ಲರಿಗೂ ಈ ಮಹಾ ಒಂದು ಜ್ಞಾನದ ಒಂದು ಮಹಾಂತ ಒಂದು ಇರ್ತಕ್ಕಂಥ ಜ್ಞಾನದ ತಿಳುವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ನನ್ನ ಹಾರ್ದಿಕವಾದಂಥ ಅಭಿನಂದನೆಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಹಾತ್ಮರ ಹಿತನುಡಿಗಳು ಹಸಿದವರಿಗೆ ರಸಭರಿತ ಹಣ್ಣುಗಳಿದ್ದಂತೆ, ದಣಿದವರಿಗೆ ತಂಪು ಪಾಣಿಗಳಿದ್ದಂತೆ.